ಓಂ ಶಾಂತಿ. ಮುರಳಿಯ ದಿನಾಂಕ 6/5/2025. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೆನಪಿನಲ್ಲಿ ಇರುವ ಪರಿಶ್ರಮ ಪಟ್ಟಾಗ ಪಾವನರಾಗುತ್ತೀರಾ? ಈಗ ತಂದೆ ತಮಗೆ ಓದಿಸುತ್ತಿದ್ದಾರೆ, ನಂತರ ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಪ್ರಶ್ನೆ: ಯಾವ ಸಂದೇಶ ತಾವು ಎಲ್ಲರಿಗೂ ಕೊಡಬೇಕು? ಉತ್ತರ: ಈಗ ಮನೆಗೆ ಹೋಗಬೇಕು, ಆದ್ದರಿಂದ ಪಾವನರಾಗಿರಿ. ಪತಿತ ಪಾವನ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಪಾವನರಾಗುತ್ತೀರಾ. ಈ ಸಂದೇಶ ಎಲ್ಲರಿಗೂ ಕೊಡಿ. ತಂದೆ ತನ್ನ ಪರಿಚಯವನ್ನು ತಾವು ಮಕ್ಕಳಿಗೆ ಕೊಟ್ಟಿದ್ದಾರೆ. ಈಗ ತಮ್ಮ ಕರ್ತವ್ಯವಾಗಿದೆ ತಂದೆಯನ್ನು ಪ್ರತ್ಯಕ್ಷ ಮಾಡುವುದು. ಹೇಳಲಾಗತ್ತೆ ಸನ್ ಶೋಸ್ ಫಾದರ್. ತಂದೆ ಮಕ್ಕಳನ್ನ ಪ್ರತ್ಯಕ್ಷ ಮಾಡ್ತಾರೆ, ನಾವು ಮಕ್ಕಳು ಬಾಬ್ರೂರನ್ನ ಪ್ರತ್ಯಕ್ಷ ಮಾಡಬೇಕು. ಗೀತೆ: ಸತ್ತರು ನಿಮ್ಮ ಮಡಿಲಲ್ಲಿ ಅಥವಾ ನಿಮ್ಮ ಮಾರ್ಗದಲ್ಲಿ ಬಾಬಾ, ಬದುಕಿದರು ನಿಮ್ಮ ಮಡಿಲಲ್ಲಿ, ನಿಮ್ಮ ಮಾರ್ಗದಲ್ಲಿ. ಓಂ ಶಾಂತಿ. ಮಕ್ಕಳು ಹಾಡಿನ ಅರ್ಥವನ್ನು ಕೇಳಿದ್ದೀರಾ? ಬಾಬಾ, ನಾವು ನಿಮ್ಮ ರುದ್ರಮಾಲೆಯಲ್ಲಿ ಮಣಿಗಳಾಗುತ್ತೇವೆ. ಈ ಗೀತೆಯಂತೂ ಭಕ್ತಿ ಮಾರ್ಗದ್ದು ತಯಾರಾಗಿದೆ. ಏನೆಲ್ಲ ಪ್ರಪಂಚದಲ್ಲಿ ಸಾಮಗ್ರಿಗಳಿವೆ, ಜಪ, ತಪ, ಪೂಜೆ, ಪಾಠ, ಅದೆಲ್ಲವೂ ಭಕ್ತಿ ಮಾರ್ಗವಾಗಿದೆ. ಭಕ್ತಿ ರಾವಣನ ರಾಜ್ಯ, ಜ್ಞಾನ ರಾಮರಾಜ್ಯ. ಜ್ಞಾನಕ್ಕೆ ಹೇಳಲಾಗುವುದು ವಿದ್ಯಾಭ್ಯಾಸ ಎಂದು, ಭಕ್ತಿಗೆ ವಿದ್ಯಾಭ್ಯಾಸ ಎಂದು ಹೇಳಲಾಗುವುದಿಲ್ಲ. ಅದರಲ್ಲಿ ಯಾವುದೇ ಉದ್ದೇಶವಿರುವುದಿಲ್ಲ, ನಾವೇನಾಗುತ್ತೇವೆ ಎಂಬುದು. ಭಕ್ತಿ ವಿದ್ಯಾಭ್ಯಾಸ ಅಲ್ಲ. ರಾಜಯೋಗ ಕಲಿಯುವುದು ವಿದ್ಯಾಭ್ಯಾಸವಾಗಿದೆ. ವಿದ್ಯಾಭ್ಯಾಸವನ್ನು ಒಂದೇ ಸ್ಥಾನದಲ್ಲಿ ಶಾಲೆಯಲ್ಲಿ ಓದಲಾಗುವುದು. ಭಕ್ತಿಯಲ್ಲಂತೂ ಮನೆ ಮನೆಯಲ್ಲಿಯೂ ಅಂದರೆ ಪ್ರತಿ ದಾರಿ ಬಾಗಿಲಲ್ಲಿಯೂ ಕೂಡ ಪೆಟ್ಟು ತಿನ್ನಬೇಕಾಗುವುದು. ವಿದ್ಯಾಭ್ಯಾಸ ಎಂದರೆ ವಿದ್ಯಾಭ್ಯಾಸ ಅಂದಾಗ ವಿದ್ಯಾಭ್ಯಾಸವನ್ನು ಪೂರ್ಣ ರೂಪದಲ್ಲಿ ಓದಬೇಕು. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಬಹಳಷ್ಟು ಜನ ಇದ್ದಾರೆ, ತಮ್ಮನ್ನು ತಾವು ವಿದ್ಯಾರ್ಥಿಗಳೆಂದು ತಿಳಿದುಕೊಳ್ಳುವುದಿಲ್ಲ, ಏಕೆಂದರೆ ಓದುವುದೇ ಇಲ್ಲ. ತಂದೆಯನ್ನು ತಿಳಿದುಕೊಳ್ಳುವುದಿಲ್ಲ, ಶಿವ ತಂದೆಗೆ ಸದ್ಗತಿ ದಾತ ಎಂದು ಸಹ ತಿಳಿದುಕೊಳ್ಳುವುದಿಲ್ಲ. ಆ ರೀತಿಯೂ ಸಹ ಬುದ್ಧಿಯಲ್ಲಿ ಕೆಲವರಿಗೆ ಕುಳಿತುಕೊಳ್ಳುವುದೇ ಇಲ್ಲ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ ಅಲ್ವಾ, ಅದರಲ್ಲಿ ಎಲ್ಲ ಪ್ರಕಾರದವರು ಇರುತ್ತಾರೆ. ತಂದೆ ಬಂದಿದ್ದಾರೆ ಪತಿತರನ್ನು ಪಾವನ ಮಾಡಲು. ತಂದೆಯನ್ನು ಕರೆಯುತ್ತಾರೆ, ಏ ಪತಿತ ಪಾವನ ಬನ್ನಿ ಎಂದು. ಈಗ ತಂದೆ ಹೇಳುತ್ತಾರೆ, ಪಾವನರಾಗಿರಿ, ತಂದೆಯನ್ನು ನೆನಪು ಮಾಡಿರಿ, ಪ್ರತಿಯೊಬ್ಬರಿಗೂ ಸಂದೇಶ ಕೊಡಿ, ಬಾಬ್ರೂರ ಸಂದೇಶ.
ಈ ಸಮಯದಲ್ಲಿ ಭಾರತ ವೇಶ್ಯಾಲಯವಾಗಿದೆ. ಮೊದಲು ಭಾರತವೇ ಶಿವಾಲಯವಾಗಿತ್ತು. ಈಗ ಎರಡೂ ಕಿರೀಟ ಇಲ್ಲ. ಇದನ್ನು ಸಹ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಈಗ ಪತಿತ ಪಾವನ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪತಿತರಿಂದ ಪಾವನರಾಗುತ್ತೀರಾ. ನೆನಪಿನಲ್ಲಿಯೇ ಪರಿಶ್ರಮವಿದೆ. ಬಹಳ ಕಡಿಮೆ ಜನ ನೆನಪಿನಲ್ಲಿ ಇರುತ್ತಾರೆ. ಭಕ್ತ ಮಾಲೆಯೂ ಸಹ ಕೆಲವರದಷ್ಟೇ ಇರುತ್ತೆ. ದನ್ನ ಭಗತ್, ನಾರದ, ಮೀರಾ, ಅನೇಕರ ಹೆಸರುಗಳು ಇದೆ. ಅವರಲ್ಲಿಯೂ ಸಹ ಎಲ್ಲರೂ ಬಂದು ಇಲ್ಲಿ ಓದುವುದಿಲ್ಲ. ಕಲ್ಪದ ಮೊದಲು ಯಾರು ಓದಿದ್ದರೂ ಅವರೇ ಬರುತ್ತಾರೆ. ಹೇಳ್ತಾರಲ್ವ ಬಾಬಾ, ನಾವು ನಿಮ್ಮಿಂದ ಕಲ್ಪದ ಮೊದಲು ಮಿಲನ ಮಾಡಿದ್ದೆವು, ನಿಮ್ಮ ಜೊತೆ ಓದಿದ್ದೆವು ಅಥವಾ ನೆನಪಿನ ಯಾತ್ರೆಯನ್ನು ನಿಮ್ಮಿಂದ ಕಲಿತಿದ್ದೆವು ಎಂದು. ಈಗ ತಂದೆ ಬಂದಿದ್ದಾರೆ ತಾವು ಮಕ್ಕಳನ್ನು ಕರೆದುಕೊಂಡು ಹೋಗಲು. ತಂದೆ ತಿಳಿಸುತ್ತಾರೆ, ನೀವು ಆತ್ಮ ಪತಿತರಾಗಿದ್ದೀರಾ, ಆದ್ದರಿಂದ ಕರೆಯುತ್ತೀರಾ ಬನ್ನಿ ಪಾವನರನ್ನಾಗಿ ಮಾಡಿ ಎಂದು. ಈಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಪವಿತ್ರರಾಗಿರಿ. ತಂದೆ ಓದಿಸುತ್ತಾರೆ, ಮತ್ತೆ ಜೊತೆಯಲ್ಲಿಯೂ ಕರೆದುಕೊಂಡು ಹೋಗುತ್ತಾರೆ. ತಾವು ಮಕ್ಕಳಿಗೆ ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ತಂದೆ ಓದಿಸುತ್ತಿದ್ದಾರೆ. ಕೃಷ್ಣನಿಗೆ ತಂದೆ ಎಂದು ಹೇಳುವುದಿಲ್ಲ, ಕೃಷ್ಣನಿಗೆ ಪತಿತ ಪಾವನ ಎಂದು ಹೇಳುವುದಿಲ್ಲ. ಇದು ಯಾರಿಗೂ ಗೊತ್ತಿಲ್ಲ ತಂದೆ ಎಂದು ಯಾರಿಗೆ ಹೇಳಲಾಗುವುದು, ಮತ್ತೆ ಅವರು ಜ್ಞಾನವನ್ನು ಹೇಗೆ ಕೊಡುತ್ತಾರೆ, ಇದು ಯಾರಿಗೂ ಗೊತ್ತಿಲ್ಲ. ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ತಂದೆ ತನ್ನ ಪರಿಚಯವನ್ನ ಮಕ್ಕಳಿಗೆ ಕೊಡುತ್ತಾರೆ. ಹೊಸ ಹೊಸಬರ್ಯಾರೂ ಸಹ ತಂದೆಯನ್ನು ಮಿಲನ ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ತಂದೆಯನ್ನ ಮಕ್ಕಳು ಪ್ರತ್ಯಕ್ಷ ಮಾಡಬೇಕು, ಮಕ್ಕಳೇ ತಂದೆಯ ಶೋ ಮಾಡಬೇಕು. ಬಾಬರವರಂತೂ ಎಲ್ಲರನ್ನ ಮಿಲನ ಮಾಡಲ್ಲ, ಮತ್ತೆ ಮಾತನಾಡುವುದಿಲ್ಲ. ಬಲೆ ಇಷ್ಟು ಸಮಯ ಬಾಬಾ ಹೊಸ ಹೊಸಬರ ಜೊತೆ ಮಿಲನ ಮಾಡುತ್ತಿದ್ದರು, ಡ್ರಾಮಾದಲ್ಲಿ ಇತ್ತು. ಲೇಟಾಗಿ ಬಂದ್ರು ಮಕ್ಕಳೂ ಸಹ. ಮಿಲಿಟರಿ ಅವರಿಗೂ ಸಹ ತಂದೆ ತಿಳಿಸುತ್ತಾರೆ, ಅವರ ಉದ್ಧಾರವೂ ಮಾಡಬೇಕು, ಅವರಂತೂ ತಮ್ಮ ಕರ್ತವ್ಯವನ್ನ ಮಾಡಲೇಬೇಕು ಅಲ್ವಾ? ಒಂದ್ ವೇಳೆ ಮಿಲಿಟರಿಯವರು ತಮ್ಮ ಕರ್ತವ್ಯವನ್ನ ನಿಭಾಯಿಸಲಿಲ್ಲವೆಂದರೆ ಶತ್ರುಗಳು ಬಂದು ಘರ್ಷಣೆ ಮಾಡುತ್ತಾರೆ. ಕೇವಲ ತಂದೆಯನ್ನು ನೆನಪು ಮಾಡಬೇಕು. ಗೀತೆಯಲ್ಲಿಯೂ ಇದೆ, ಯಾರು ಯುದ್ಧದ ಮೈದಾನದಲ್ಲಿ ಶರೀರ ಬಿಡುತ್ತಾರೆ ಅವರು ಸ್ವರ್ಗದಲ್ಲಿ ಹೋಗುತ್ತಾರೆಂದು. ಆದರೆ ಆ ರೀತಿಯಂತೂ ಹೋಗಲು ಸಾಧ್ಯವಿಲ್ಲ. ಸ್ವರ್ಗ ಸ್ಥಾಪನೆ ಮಾಡುವವರು ಯಾವಾಗ ಬರುತ್ತಾರೆ ಆಗ ಹೋಗುತ್ತಾರೆ. ಸ್ವರ್ಗ ಏನಾಗಿದೆ ಇದನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಈಗ ತಾವು ಮಕ್ಕಳು ಪಂಚವಿಕಾರಗಳೆಂಬ ರಾವಣನ ಜೊತೆ ಯುದ್ಧ ಮಾಡುತ್ತೀರಾ. ತಂದೆ ಹೇಳುತ್ತಾರೆ, ಅಶರೀರಿ ಭವ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಂಡು ನನ್ನನ್ನು ನೆನಪು ಮಾಡಿರಿ. ಬೇರೆ ಯಾರೂ ಸಹ ಈ ರೀತಿ ಹೇಳಲು ಸಾಧ್ಯವಿಲ್ಲ. ಸರ್ವಶಕ್ತಿವಂತ ಒಬ್ಬ ತಂದೆಯ ವಿನಃ ಬೇರೆ ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಬ್ರಹ್ಮ, ವಿಷ್ಣು, ಶಂಕರರಿಗೆ ಶ್ರೀ ಎಂದು ಹೇಳಲಾಗುವುದಿಲ್ಲ. ಸರ್ವಶಕ್ತಿವಂತ ಒಬ್ಬ ತಂದೆಯಾಗಿದ್ದಾರೆ. ವರ್ಲ್ಡ್ ಆಲ್ಮೈಟಿ ಅಥಾರಿಟಿ, ಜ್ಞಾನಸಾಗರ ಒಬ್ಬ ತಂದೆ ಆಗಿದ್ದಾರೆ. ಯಾರೆಲ್ಲ ಸಾಧು ಸಂತರಿದ್ದಾರೆ ಅವರು ಶಾಸ್ತ್ರಗಳ ಅಥಾರಿಟಿಯಾಗಿದ್ದಾರೆ. ಭಕ್ತಿಯ ಅಥಾರಿಟಿ ಎಂದು ಹೇಳುವುದಿಲ್ಲ, ಶಾಸ್ತ್ರಗಳ ಅಥಾರಿಟಿ. ಅವರ ಪೂರ್ತಿ ಆಧಾರ ಶಾಸ್ತ್ರಗಳ ಮೇಲೆ ಇರುವುದು. ತಿಳಿದುಕೊಳ್ಳುತ್ತಾರೆ ಭಕ್ತಿಯ ಫಲ ಭಗವಂತ ಕೊಡುತ್ತಾರೆ ಎಂದು. ಭಕ್ತಿ ಯಾವಾಗ ಪ್ರಾರಂಭವಾಗುವುದು, ಯಾವಾಗ ಪೂರ್ಣವಾಗುವುದು, ಇದು ಯಾರಿಗೂ ಗೊತ್ತಿಲ್ಲ. ಭಕ್ತರು ತಿಳಿದುಕೊಳ್ಳುತ್ತಾರೆ ಭಕ್ತಿಯಿಂದ ಭಗವಂತ ರಾಜಿಯಾಗುತ್ತಾರೆ. ಭಗವಂತನ ಜೊತೆ ಮಿಲನ ಮಾಡುವ ಇಚ್ಛೆ ಇಟ್ಟುಕೊಳ್ಳುತ್ತಾರೆ. ಆದರೆ ಅವರು ಯಾರ ಭಕ್ತಿಯಲ್ಲಿ ರಾಜಿಯಾಗುತ್ತಾರೆ? ಅವಶ್ಯವಾಗಿ ಅವರ ಭಕ್ತಿ ಮಾಡಿದಾಗಲೇ ರಾಜಿ ಆಗ್ತಾರೆ ಅಲ್ವಾ? ತಾವು ಶಂಕರನ ಭಕ್ತಿ ಮಾಡ್ತೀರಾ ಅಂದಾಗ ತಂದೆ ಹೇಗೆ ರಾಜಿ ಆಗ್ತಾರೆ? ಏನ್ ಹನುಮಂತನ ಭಕ್ತಿ ಮಾಡಿದ್ರೆ ಶಿವ ತಂದೆ ರಾಜಿ ಆಗ್ತಾರಾ? ಸಾಕ್ಷಾತ್ಕಾರವಾಗಬಹುದು, ಆದರೆ ಏನೂ ಸಿಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಬಲೆ ಸಾಕ್ಷಾತ್ಕಾರ ಮಾಡಿಸುತ್ತೇನೆ, ಆದರೆ ಈ ರೀತಿಯಲ್ಲ ನನ್ನ ಜೊತೆ ಬಂದು ಮಿಲನ ಮಾಡುತ್ತೀರಾ ಎಂದಲ್ಲ. ನೀವು ನನ್ನ ಜೊತೆ ಮಿಲನ ಮಾಡುತ್ತೀರಾ. ಭಕ್ತರು ಭಕ್ತಿ ಮಾಡುತ್ತಾರೆ ಭಗವಂತನ ಜೊತೆ ಮಿಲನ ಮಾಡಲು. ಹೇಳುತ್ತಾರೆ, ಗೊತ್ತಿಲ್ಲ ಭಗವಂತ ಯಾವ ರೂಪದಲ್ಲಿ ಬಂದು ಮಿಲನ ಮಾಡುತ್ತಾರೆಂದು. ಆದ್ದರಿಂದ ಅದಕ್ಕೆ ಹೇಳಲಾಗತ್ತೆ ಮೂಢನಂಬಿಕೆ ಎಂದು. ಈಗ ತಾವು ತಂದೆಯ ಜೊತೆ ಮಿಲನ ಮಾಡಿದ್ದೀರಾ. ತಮಗೆ ಗೊತ್ತು ಆ ತಂದೆ ನಿರಾಕಾರ. ಯಾವಾಗ ಶರೀರ ಧಾರಣೆ ಮಾಡಿಕೊಳ್ಳುತ್ತಾರೆ ಆಗ ತಮ್ಮ ಪರಿಚಯವನ್ನ ಕೊಡುತ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ ಎಂದು. 5000 ವರ್ಷಗಳ ಮೊದಲು ತಾವು ತಮ್ಮ ರಾಜ್ಯ ಭಾಗ್ಯವನ್ನು ಪಡೆದುಕೊಂಡಿದ್ದೀರಿ. ನಂತರ 84 ಜನ್ಮಗಳನ್ನ ತಾವು ಪಡೆದಿದ್ದೀರಾ. ಈ ಸೃಷ್ಟಿ ಚಕ್ರ ಸುತ್ತುತ್ತಾ ಇರುವುದು. ದ್ವಾಪರದ ನಂತರವೇ ಅನ್ಯ ಧರ್ಮದವರು ಬರುತ್ತಾರೆ, ತಮ್ಮ ತಮ್ಮ ಧರ್ಮವನ್ನ ಸ್ಥಾಪನೆ ಮಾಡುತ್ತಾರೆ. ಇದರಲ್ಲಿ ಯಾರೂ ಕೊಚ್ಚಿಕೊಳ್ಳುವ ಅವಶ್ಯಕತೆ ಇಲ್ಲ. ಬಡಾಯಿ ಕಿಸ್ಕಿವಿ ನಯ್ಯೆ, ಯಾರದ್ದು ಇದರಲ್ಲಿ ಹೆಮ್ಮೆಯ ಮಾತಿಲ್ಲ. ಬ್ರಹ್ಮರವರದ್ದು ಸಹ ಯಾವಾಗ ಬಡಾಯಿ ಆಯಿತು? ಯಾವಾಗ ಶಿವತಂದೆ ಬಂದು ಇವರಲ್ಲಿ ಪ್ರವೇಶ ಮಾಡಿದ್ರು ಆಗ ಇವರ ಮಹಿಮೆಯು ಆಯಿತು. ಇಲ್ಲವೆಂದರೆ ಕೆಲಸ ಕಾರ್ಯ ಮಾಡುತ್ತಿದ್ದರು, ಇವರಿಗೂ ಸಹ ಗೊತ್ತಿರಲಿಲ್ಲ ನನ್ನಲ್ಲಿ ಭಗವಂತ ಬರುತ್ತಾರೆಂದು. ತಂದೆ ಪ್ರವೇಶ ಮಾಡಿ ತಿಳಿಸುತ್ತಾರೆ, ಹೇಗೆ ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ, ಹೇಗೆ ಇವರಿಗೆ ತೋರಿಸಲಾಯಿತು, ನನ್ನದಂತೂ ನಿಮ್ಮದು, ನಿಮ್ಮದೆಲ್ಲ ನನ್ನದು ನೋಡಿ ಎಂದು. ನೀವು ನನ್ನ ಸಹಯೋಗಿ ಆಗಿದ್ದೆ ಆದರೆ ತನು ಮನ ಧನದಿಂದ ಹೆಲ್ಪ್ ಮಾಡಿದ್ದೆ ಆದರೆ, ಈಶ್ವರಿಯ ಕಾರ್ಯದಲ್ಲಿ ತೊಡಗಿದ್ದೆ ಆದರೆ ಅದರ ರಿಟರ್ನಲ್ಲಿ ನಿಮಗೆ ಇದು ಸಿಗತ್ತೆ ಎಂದು ಶಿವ ತಂದೆ ಬ್ರಹ್ಮ ಬಾಬ್ರವ್ರಿಗೆ ತೋರಿಸಿದ್ರು. ಬಾಬಾ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡಿದ್ದೇನೆ. ಯಾರೂ ತಮ್ಮ ಜನ್ಮಗಳನ್ನೇ ತಿಳಿದುಕೊಂಡಿರಲಿಲ್ಲ. ಆದರೆ ನಾನು ಯಾವಾಗ ಬರುತ್ತೇನೆ, ಹೇಗೆ ಬರುತ್ತೇನೆ, ಇದು ಯಾರಿಗೂ ಗೊತ್ತಿಲ್ಲ. ಈಗ ತಾವು ನೋಡುತ್ತೀರಾ, ಸಾಧಾರಣ ತನುವಿನಲ್ಲಿ ತಂದೆ ಬಂದಿದ್ದಾರೆ. ಇವರ ಮೂಲಕ ನಮಗೆ ಜ್ಞಾನ ಮತ್ತು ಯೋಗವನ್ನು ಕಲಿಸುತ್ತಿದ್ದಾರೆ. ಜ್ಞಾನವಂತೂ ಬಹಳ ಸಹಜ. ನರಕದ ಬಾಗಿಲನ್ನ ಬಂದ್ ಮಾಡಿ ಸ್ವರ್ಗದ ಬಾಗಿಲನ್ನ ಹೇಗೆ ತೆರೆಯುವುದು ಎಂಬುದನ್ನ ತಾವು ತಿಳಿದುಕೊಂಡಿದ್ದೀರಾ. ದ್ವಾಪರದಲ್ಲಿ ರಾವಣ ರಾಜ್ಯ ಪ್ರಾರಂಭವಾಗತ್ತೆ ಅಂದ್ರೆ ಅರ್ಥ ನರಕದ ದ್ವಾರ ತೆರೆಯುವುದು. ಹೊಸದು ಮತ್ತು ಹಳೆಯದು ಎಂದು ಈ ಪ್ರಪಂಚಕ್ಕೆ ಹೇಳಲಾಗತ್ತೆ, ಅರ್ಧ ಅರ್ಧ ಅಂದಾಗ ಈಗ ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳನ್ನ ಪತಿತರಿಂದ ಪಾವನರನ್ನಾಗಿ ಮಾಡಲು ಯುಕ್ತಿಯನ್ನ ತೋರಿಸುತ್ತಿದ್ದೇನೆ. ತಂದೆಯನ್ನು ನೆನಪು ಮಾಡಿದಾಗ ಜನ್ಮ ಜನ್ಮಾಂತರದ ಪಾಪ ನಾಶವಾಗುವುದು. ಈ ಜನ್ಮದ ಪಾಪವನ್ನು ಸಹ ತಿಳಿಸುತ್ತಾರೆ. ನೆನಪಂತೂ ಇರತ್ತೆ ಅಲ್ವಾ, ನಾವೇನ್ ಪಾಪ ಮಾಡಿದೀವಿ ಎಂದು, ಏನೇನ್ ದಾನ ಪುಣ್ಯ ಮಾಡಿದ್ದೇವೆ ಎಂಬುದು ನೆನಪಿರತ್ತೆ ಅಲ್ವಾ. ತಮ್ಮ ಬಾಲ್ಯತನದ ನೆನಪಂತೂ ಇದೆ ಅಲ್ವಾ, ಗೊತ್ತಿರತ್ತೆ ಅಲ್ವಾ. ಶ್ರೀಕೃಷ್ಣನ ಹೆಸರು ಕಪ್ಪು ಮತ್ತೆ ಸುಂದರ, ಶ್ಯಾಮ ಸುಂದರ ಅಂತ ಇಟ್ಟಿದ್ದಾರೆ. ಅದರ ಅರ್ಥ ಎಂದಿಗೂ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ. ಹೆಸರು ಶ್ಯಾಮ ಸುಂದರ ಅಂದಾಗ ಚಿತ್ರಗಳಲ್ಲಿ ಕಪ್ಪು ಮಾಡಿದ್ದಾರೆ. ರಘುನಾಥನ ಮಂದಿರದಲ್ಲಿ ನೋಡುತ್ತೀರಾ, ಅಲ್ಲಿಯೂ ಕೂಡ ಕಪ್ಪು. ಹನುಮಂತನ ಮಂದಿರ ನೋಡಿ ಎಲ್ಲರನ್ನ ಕಪ್ಪು ಮಾಡಿದ್ದಾರೆ. ಇದಿರುವುದೇ ಪತಿತ ಪ್ರಪಂಚ. ಈಗ ತಾವು ಮಕ್ಕಳಿಗೆ ಚಿಂತೆ ಇದೆ, ನಾವು ಕಪ್ಪಾಗಿರುವವರು ಸುಂದರವಾಗಬೇಕು. ಅದಕ್ಕಾಗಿ ತಾವು ತಂದೆಯ ನೆನಪಿನಲ್ಲಿ ಇರುತ್ತೀರಾ. ತಂದೆ ಹೇಳುತ್ತಾರೆ, ಇದು ಅಂತಿಮ ಜನ್ಮವಾಗಿದೆ. ನನ್ನನ್ನು ನೆನಪು ಮಾಡಿದಾಗ ಪಾಪಗಳು ಭಸ್ಮವಾಗುತ್ತವೆ. ತಮಗೆ ಗೊತ್ತು ತಂದೆ ಬಂದಿದ್ದಾರೆ ಕರೆದುಕೊಂಡು ಹೋಗಲು ಅಂದಾಗ ಅವಶ್ಯವಾಗಿ ಇಲ್ಲಿಯೇ ಶರೀರ ಬಿಡಬೇಕಾಗುವುದು. ಶರೀರ ಸಹಿತವಾಗಿ ತಂದೆ ಕರೆದುಕೊಂಡು ಹೋಗುವುದಿಲ್ಲ. ಪತಿತ ಆತ್ಮರ್ಯಾರೂ ಹೋಗಲು ಸಾಧ್ಯವಿಲ್ಲ. ಅವಶ್ಯವಾಗಿ ತಂದೆ ಪಾವನರಾಗುವ ಯುಕ್ತಿಯನ್ನ ತೋರಿಸುತ್ತಾರೆ. ಅಂದಾಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಭಕ್ತಿ ಮಾರ್ಗದಲ್ಲಿ ಅಂಧಶ್ರದ್ಧೆ ಇದೆ. ಶಿವ ಕಾಶಿ ಎಂದು ಹೇಳುತ್ತಾರೆ. ಮತ್ತೆ ಹೇಳುತ್ತಾರೆ, ಶಿವ ಗಂಗೆ ತಂದರು, ಭಗೀರಥದಿಂದ ಗಂಗೆ ಹೊರಬಂತೆಂದು.
ಈಗ ನೀರು ತಲೆಯಿಂದ ಹೇಗೆ ಬರುತ್ತೆ? ಭಗೀರಥ ಏನ್ ಮೇಲೆ ಬೆಟ್ಟದಲ್ಲಿ ಕುಳಿತುಕೊಂಡಿದ್ದಾರೇನು? ಅವರ ಜಟೆಯಿಂದ ಗಂಗೆ ಬರಲು ನೀರು ಏನು ಸುರಿಮಳೆ ಆಗತ್ತೆ, ಸಾಗರದಿಂದ ಮೋಡಗಳು ತಯಾರಾಗತ್ತೆ, ಪೂರ್ತಿ ಪ್ರಪಂಚದಲ್ಲಿ ನೀರು ಸುರಿಯತ್ತೆ, ಮಳೆ ಬರತ್ತೆ. ನದಿಗಳು ಎಲ್ಲ ಕಡೆ ಇದೆ, ಬೆಟ್ಟಗಳ ಮೇಲೆ ಹಿಮ ಸೇರ್ಕೊಂಬಿಡತ್ತೆ, ಅದು ನೀರಾಗಿ ಬರತ್ತೆ. ಪರ್ವತಗಳ ಒಳಗೆ ಗುಹೆಗಳಲ್ಲಿ ಏನು ನೀರಿರುತ್ತೆ ಅದು ಮತ್ತೆ ಬಾವಿಗಳಲ್ಲಿ ಬರತ್ತೆ, ಅದು ಸಹ ಮಳೆಯ ಆಧಾರದ ಮೇಲೆ. ಮಳೆನೇ ಇಲ್ಲ ಅಂತ ಹೇಳಿದ್ರೆ ಬಾವಿಗಳೆಲ್ಲ ಒಣಗೋಗುತ್ತೆ. ಎಲ್ಲರೂ ಹೇಳ್ತಾರೆ ಬಾಬಾ ನಮ್ಮನ್ನ ಪಾವನ ಮಾಡಿ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗಿ ಎಂದು. ಆಸೆಯೇ ಸ್ವರ್ಗ ಕೃಷ್ಣಪುರಿಯದಾಗಿದೆ. ವಿಷ್ಣುಪುರಿಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಶ್ರೀಕೃಷ್ಣನ ಭಕ್ತರು ಹೇಳುತ್ತಾರೆ, ಎಲ್ಲಿ ನೋಡಿದರಲ್ಲಿ ಕೃಷ್ಣನೇ ಕೃಷ್ಣ ಎಂದು. ಅರೆ, ಯಾವಾಗ ಪರಮಾತ್ಮ ಸರ್ವವ್ಯಾಪಿಯಾಗಿದ್ದಾರೆ ಅಂದಾಗ ಯಾಕೆ ಈ ರೀತಿ ಹೇಳುವುದಿಲ್ಲ? ಎಲ್ಲಿ ನೋಡಿದರಲ್ಲಿ ಪರಮಾತ್ಮನೇ ಪರಮಾತ್ಮ ಎಂದು. ಪರಮಾತ್ಮನ ಭಕ್ತರು ಮತ್ತೆ ಈ ರೀತಿ ಹೇಳ್ತಾರೆ, ಎಲ್ಲ ಭಗವಂತನ ರೂಪ ಎಂದು. ಪೂರ್ತಿ ಲೀಲೆಗಳನ್ನ ತಂದೆಯೇ ಮಾಡುತ್ತಿದ್ದಾರೆಂದು ಹೇಳುತ್ತಾರೆ. ಭಗವಂತನೇ ರೂಪವನ್ನ ಧರಿಸಿದ್ದಾರೆ, ಲೀಲೆಗಳನ್ನ ರಚಿಸುವವರಾಗಿದ್ದಾರೆಂದು ಹೇಳುತ್ತಾರೆ. ಅಂದಾಗ ಅವಶ್ಯವಾಗಿ ಈಗ ಲೀಲೆ ಮಾಡ್ತಿದಾರಲ್ವ? ಪರಮಾತ್ಮನ ಪ್ರಪಂಚ ಸ್ವರ್ಗದಲ್ಲಿ ನೋಡಿ, ಅಲ್ಲಿ ಕೆಟ್ಟ ವಸ್ತುಗಳ್ಯಾವುದೂ ಇರುವುದಿಲ್ಲ. ಇಲ್ಲಿ ಕೆಟ್ಟದ್ದೇ ಕೆಟ್ಟದ್ದಿದೆ, ಕೊಳಕೆ ಕೊಳಕಿದೆ. ಮತ್ತೆ ಇಲ್ಲಿ ಹೇಳ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಪರಮಾತ್ಮನೇ ಸುಖವನ್ನ ಕೊಡುತ್ತಾರೆ. ಮಗು ಬಂತು ಅಂದ್ರೆ ಹೇಳ್ತಾರೆ ಸುಖ ಆಯಿತು ಅಂತ ಹೇಳಿ, ಮಗು ಶರೀರ ಬಿಟ್ರೆ ಹೇಳ್ತಾರೆ ಭಗವಂತ ದುಃಖ ಕೊಟ್ರು ಎಂದು. ಅರೆ, ಭಗವಂತ ನಿಮ್ಗೆ ವಸ್ತುಗಳನ್ನ ಕೊಟ್ಟು ತೆಗೆದುಕೊಂಡ್ರು ಅಂತ ಅಂದಾಗ ಅದರಲ್ಲಿ ನೀವು ಅಳುವ ಅವಶ್ಯಕತೆಯಾದರೂ ಏನಿದೆ? ಸತ್ಯಯುಗದಲ್ಲಿ ಅಳುವ ದುಃಖ ಪಡುವ ಮಾತೇ ಇರುವುದಿಲ್ಲ. ಮೋಹಜೀತ ರಾಜನ ದುಷ್ಟಾಂತವನ್ನು ತೋರಿಸುತ್ತಾರೆ. ಇದೆಲ್ಲ ಸುಳ್ಳಿನ ದುಷ್ಟಾಂತ, ಅದರಲ್ಲಿ ಯಾವ ಸಾರವೂ ಇಲ್ಲ. ಸತ್ಯಯುಗದಲ್ಲಿ ಋಷಿಮುನಿಗಳು ಇರುವುದಿಲ್ಲ. ಇಲ್ಲಿಯೂ ಸಹ ಅಂತಹ ಮಾತು ಇರಲು ಸಾಧ್ಯವಿಲ್ಲ. ಈ ರೀತಿ ಯಾವ ಮೋಹಜೀತ ರಾಜರಂತೂ ಯಾರೂ ಇರಲು ಸಾಧ್ಯವಿಲ್ಲ. ಭಗವಾನು ವಾಚ, ಯಾದವ ಕೌರವ ಪಾಂಡವರು ಏನು ಮಾಡಿ ಹೋದರು? ನಿಮಗೆ ತಂದೆಯ ಜೊತೆ ಯೋಗವಿದೆ. ತಂದೆ ಹೇಳುತ್ತಾರೆ, ನಾನು ನೀವು ಮಕ್ಕಳ ಮೂಲಕ ಭಾರತವನ್ನ ಸ್ವರ್ಗವನ್ನಾಗಿ ಮಾಡುತ್ತಿದ್ದೇನೆ. ಈಗ ಯಾರು ಪವಿತ್ರರಾಗುತ್ತಾರೆ ಅವರೇ ಪವಿತ್ರ ಪ್ರಪಂಚಕ್ಕೆ ಮಾಲೀಕರಾಗುತ್ತಾರೆ. ಯಾರೇ ದೊರೆತರೂ ಅವರಿಗೆ ಹೇಳಿ ಭಗವಂತ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ನನ್ನ ಜೊತೆ ಪ್ರೀತಿ ಜೋಡಿಸಿದ್ದೀರಾ ಅಂದಾಗ ಬೇರೆ ಯಾರನ್ನು ನೆನಪು ಮಾಡಬೇಡಿ. ಇದಾಗಿದೆ ಅವ್ಯಭಿಚಾರಿ ನೆನಪು. ಇಲ್ಲಿ ಏನೋ ಜಲ ಏನೋ ಹಾಕುವ ಅವಶ್ಯಕತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ವ್ಯಾಪಾರ ವ್ಯವಹಾರ ಮಾಡುತ್ತಾರೆ.
ಮತ್ತೆ ನೆನಪು ಮಾಡುತ್ತಿದ್ರು ಅಲ್ವಾ? ಗುರುಗಳು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ತಮ್ಮ ಪತಿಯನ್ನ ನೆನಪು ಮಾಡಬೇಡಿ ಎಂದು. ತಾವು ಮಕ್ಕಳಿಗೆ ತಂದೆ ಎಷ್ಟೆಲ್ಲ ತಿಳಿಸುತ್ತಾರೆ. ಮೂಲ ಮಾತಾಗಿದೆ, ಎಲ್ಲರಿಗೂ ಸಂದೇಶ ಕೊಡಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಬಾಬಾ ಎಂದರೆ ಭಗವಂತ. ಭಗವಂತ ಅಂತೂ ನಿರಾಕಾರ ಆಗಿದ್ದಾರೆ. ಶ್ರೀಕೃಷ್ಣನನ್ನ ಎಲ್ಲರೂ ಭಗವಂತ ಎಂದು ಹೇಳುವುದಿಲ್ಲ. ಕೃಷ್ಣ ಅಂತೂ ಮಗುವಾಗಿದ್ದಾರೆ. ಶಿವ ತಂದೆ ಇವರಲ್ಲಿ ಪ್ರವೇಶವಾಗಲಿಲ್ಲವೆಂದರೆ ನೀವಿರುತ್ತಿದ್ದೀರಾ? ನೀವಿರ್ಲಿಕ್ಕಾಗ್ತಿರ್ಲಿಲ್ಲ. ಶಿವತಂದೆ ಇವರ ಮೂಲಕ ನಿಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ, ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಇವರು ತಾಯಿಯೂ ಆಗಿದ್ದಾರೆ, ತಂದೆಯೂ ಆಗಿದ್ದಾರೆ. ತಾಯಿಯಂತೂ ಸಾಕಾರದಲ್ಲಿ ಬೇಕು ಅಲ್ವಾ? ಅವರಂತೂ ಪಿತಾ ಆಗಿದ್ದಾರೆ. ಶಿವತಂದೆ ಪಿತಾ ಆಗಿದ್ದಾರೆ ಅಂದಾಗ ಇಂತಹ ಮಾತುಗಳನ್ನು ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳಿ. ತಾವು ಮಕ್ಕಳು ಎಂದಿಗೂ ಯಾವ ಮಾತಿನಲ್ಲಿ ತಬ್ಬಿಬ್ಬಾಗಬಾರದು. ವಿದ್ಯಾಭ್ಯಾಸವನ್ನು ಎಂದಿಗೂ ಬಿಡಬಾರದು. ಕೆಲವು ಮಕ್ಕಳು ಸಂಘದೋಷದಲ್ಲಿ ಬಂದು ಮುನಿಸಿಕೊಂಡು ತನ್ನ ಪಾಠಶಾಲೆಯನ್ನು ತೆರೆಯುತ್ತಾರೆ. ಒಂದು ವೇಳೆ ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಂಡು ತಮ್ಮ ಪಾಠಶಾಲೆಯನ್ನು ತೆರೆದರೆ ಅದು ಮೂರ್ಖತನ ಆಗಿದೆ. ಮುನಿಸಿಕೊಂಡಾಗ ಪಾಠಶಾಲೆ ತೆರೆಯಲು ಸಹ ಅವರು ಯೋಗ್ಯ ಇರುವುದಿಲ್ಲ. ದೇಹಾಭಿಮಾನ ನಿಮ್ಮದು ಇಲ್ಲಿ ನಡೆಯುವುದಿಲ್ಲ. ಏಕೆಂದರೆ ಬುದ್ಧಿಯಲ್ಲಿ ಶತ್ರುತ್ವ ಇತ್ತು ಅಂತ ಹೇಳಿದ್ರೆ ಅದೇ ನೆನಪು ಬರುತ್ತಿರುತ್ತದೆ. ಯಾರಿಗೂ ಏನು ಹೇಳಲು ಸಾಧ್ಯವಾಗುವುದಿಲ್ಲ. ಆ ರೀತಿನೂ ಕೆಲವರು ಇರ್ತಾರೆ. ಬೇರೆಯವರಿಗೆ ಜ್ಞಾನ ಕೊಡ್ತಾರೆ, ಯಾರು ಜ್ಞಾನ ತಿಳ್ಕೊಳ್ತಾರೆ ಅವರು ತೀಕ್ಷ್ಣವಾಗಿ ಹೋಗ್ಬಿಡ್ತಾರೆ. ಸ್ವಯಂ ಹಿಂದೆನೇ ಇರ್ತಾರೆ. ಸ್ವಯಂ ತಿಳ್ಕೊಳ್ತಾರೆ ನನಗಿಂತ ಸ್ಥಿತಿ ಇವರದ್ದು ಚೆನ್ನಾಗಿದೆ ಎಂದು. ವಿದ್ಯಾಭ್ಯಾಸ ಮಾಡುವಂತಹವರು ರಾಜರಾಗುತ್ತಾರೆ, ಓದಿಸುವವರು ದಾಸದಾಸಿ ಆಗ್ಬಿಡ್ತಾರೆ ದೇಹಾಭಿಮಾನ ಇತ್ತೆಂದರೆ. ಆ ರೀತಿನೂ ಸಹ ಕೆಲವರಿರುತ್ತಾರೆ. ಪುರುಷಾರ್ಥ ಮಾಡಿ ತಂದೆಯ ಕೊರಳಿನ ಹಾರವಾಗಬೇಕು. ಬಾಬಾ, ನಾನು ಬದುಕಿದ್ದಂತೆಯೇ ನಿಮ್ಮವರಾಗಿದ್ದೇನೆ ಎಂಬ ಖುಷಿ ಇರಬೇಕು. ತಂದೆಯ ನೆನಪಿನಿಂದಲೇ ಜೀವನ ರೂಪಿ ದೋಣಿ ಪಾರಾಗುವುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಎಂದಿಗೂ ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾಗಬಾರದು. ಪರಸ್ಪರದಲ್ಲಿ ಮುನಿಸಿಕೊಂಡು ವಿದ್ಯೆಯನ್ನು ಬಿಡಬಾರದು. ಶತ್ರುಗಳನ್ನ ತಯಾರು ಮಾಡಿಕೊಳ್ಳುವುದು ಕೂಡ, ಶತ್ರುತ್ವ ರೂಪಿಸಿಕೊಳ್ಳುವುದು ಕೂಡ ದೇಹಾಭಿಮಾನವಾಗಿದೆ. ಸಂಘದೋಷದಿಂದ ತಮ್ಮನ್ನು ತಾವು ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕು.
ಪಾವನರಾಗಬೇಕು, ತಮ್ಮ ನಡತೆಯಿಂದ ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು. ಎರಡನೇ ಪಾಯಿಂಟು, ಪ್ರೀತಿ ಬುದ್ಧಿ ಉಳ್ಳವರಾಗಿ ಒಬ್ಬ ತಂದೆಯ ಅವ್ಯಭಿಚಾರಿ ನೆನಪಿನಲ್ಲಿ ಇರಬೇಕು. ತನು ಮನ ಧನದಿಂದ ತಂದೆಯ ಕಾರ್ಯದಲ್ಲಿ ಸಹಯೋಗಿಗಳಾಗಬೇಕು. ವರದಾನ, ಭಿನ್ನ ಮತ್ತು ಪ್ರಿಯರಾಗುವ ರಹಸ್ಯವನ್ನು ತಿಳಿದು ರಾಜಿಯಾಗಿರುವಂತಹ ರಾಜಯುಕ್ತರಾಗಿರಿ. ಭಿನ್ನ ಮತ್ತು ಪ್ರಿಯರಾಗುವ ರಹಸ್ಯವನ್ನ ತಿಳಿದು ರಾಜಿಯಾಗಿರುವಂತಹ ರಾಜಯುಕ್ತರಾಗಿರಿ. ಯಾವ ಮಕ್ಕಳು ಪ್ರವೃತ್ತಿಯಲ್ಲಿರುತ್ತಾ ಭಿನ್ನ ಮತ್ತು ಪ್ರಿಯರಾಗಿರುವ ರಹಸ್ಯವನ್ನ ತಿಳಿದುಕೊಳ್ಳುತ್ತಾರೆ, ಅವರು ಸದಾ ಸ್ವಯಂ ಸ್ವಯಂ ಜೊತೆ ರಾಜಿಯಾಗಿರುತ್ತಾರೆ. ಪ್ರವೃತ್ತಿಯನ್ನು ಸಹ ರಾಜಿಯಾಗಿ ಇಡುತ್ತಾರೆ. ಜೊತೆ ಜೊತೆಗೆ ಸತ್ಯ ಹೃದಯವಿರುವ ಕಾರಣ ತಂದೆಯೂ ಸಹ ಸದಾ ಅಂತಹ ಮಕ್ಕಳ ಮೇಲೆ ರಾಜಿಯಾಗುತ್ತಾರೆ. ಈ ರೀತಿ ರಾಜಿಯಾಗಿರುವಂತಹ ರಾಜಯುಕ್ತ ಮಕ್ಕಳು ತಮ್ಮ ಪ್ರತಿ ಅನ್ಯ ಯಾರ ಪ್ರತಿಯೂ ಕೂಡ ಕಾಜಿ ಮಾಡುವ, ಅಂದ್ರೆ ಅವರನ್ನ ಒಪ್ಪಿಸುವಂತಹ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಅವರು ತಮ್ಮ ನಿರ್ಣಯ ತಮ್ಮ ಆಧಾರದ ಮೇಲೆ ಮಾಡಿಕೊಳ್ತಾರೆ. ಅದಕ್ಕೋಸ್ಕರ ಅವರಿಗೆ ಯಾರು ಕಾಜಿ ಅಥವಾ ವಕೀಲು, ಜಡ್ಜ್ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಸ್ಲೋಗನ್, ಸೇವೆಯಿಂದ ಏನು ಆಶೀರ್ವಾದ ಸಿಗತ್ತೆ, ಆ ಆಶೀರ್ವಾದವೇ ಆರೋಗ್ಯಕ್ಕೆ ಆಧಾರವಾಗಿದೆ. ಸೇವೆಯಿಂದ ಏನೆಲ್ಲ ಆಶೀರ್ವಾದ ಸಿಗುತ್ತದೆ, ಆ ಆಶೀರ್ವಾದಗಳೇ ಆರೋಗ್ಯಕ್ಕೆ ಆಧಾರವಾಗಿದೆ. ಅವ್ಯಕ್ತ ಇಶಾರೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಹೇಗೆ ಸ್ಥೂಲ ಶರೀರದಲ್ಲಿ ವಿಶೇಷವಾಗಿ ಶ್ವಾಸ ನಡೆಯುತ್ತೆ, ಅದು ಅವಶ್ಯಕವಾಗಿದೆ. ಶ್ವಾಸ ಇಲ್ಲವೆಂದರೆ ಜೀವನವಿಲ್ಲ. ಹಾಗೆಯೇ ಬ್ರಾಹ್ಮಣ ಜೀವನದ ಶ್ವಾಸವಾಗಿದೆ ಪವಿತ್ರತೆ. 21 ಜನ್ಮಗಳ ಪ್ರಾರಬ್ಧದ ಆಧಾರವಾಗಿದೆ ಪವಿತ್ರತೆ. ಆತ್ಮ ಮತ್ತು ಪರಮಾತ್ಮನ ಮಿಲನದ ಆಧಾರ ಪವಿತ್ರ ಬುದ್ಧಿ. ಸಂಗಮಯುಗಿ ಪ್ರಾಪ್ತಿಗಳಿಗೆ ಆಧಾರ ಮತ್ತು ಭವಿಷ್ಯದಲ್ಲಿ ಪೂಜ್ಯ ಪದವಿ ಪಡೆದುಕೊಳ್ಳಲು ಆಧಾರ ಪವಿತ್ರತೆಯಾಗಿದೆ. ಆದ್ದರಿಂದ ಪವಿತ್ರತೆಯ ವ್ಯಕ್ತಿತ್ವವನ್ನು ವರದಾನದ ರೂಪದಲ್ಲಿ ಧಾರಣೆ ಮಾಡಿಕೊಳ್ಳಿ. ಓಂ ಶಾಂತಿ.